ನಮಸ್ತೆ, ನನ್ನ ಹೆಸರು ಚಿರಂತೆ ಸಜ್ಜನ್ ಅಂತ. ನಾನು ಮೈಸೂರು ಡಿಸ್ಟ್ರಿಕ್ಟ್ ಎಚ್ ಡಿ ಕೋಟೆ ತಾಲೂಕಿಂದ ಮಾತಾಡ್ತಾ ಇದ್ದೀನಿ. ನಾನು ಬಸವ ಸ ಬಸವರಾಜ್ ಸರ್ ಹತ್ರ ಎರಡು ವರ್ಷದ ಹಿಂದೆಯಿಂದನೂ ನಾನು colour therapy, seed therapy, acupressure therapy ಮತ್ತು colornumerology ಎಲ್ಲ ಕಲ್ತಿದ್ದೀನಿ. ನಾನು ಕೋರ್ಸ್ ಕಲ್ತಾಗಿಂದನೂ ಮನೆಯಲ್ಲಿ ಯಾರನ್ನೂ ಆಸ್ಪತ್ರೆಗೆ ಹೋಗಕ್ಕೆ ಬಿಟ್ಟಿಲ್ಲ. ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೂ ನಾನು ಮನೆಯಲ್ಲೇ ಸಾಲ್ವ್ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಮೈಕೈ ನೋವಾಗಿರ್ಬೋದು, ಬೆನ್ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ವಾಂತಿ, ಭೇದಿ, ಕಫ, ಕೆಮ್ಮು, ನೆಗಡಿ, B P, high B P, low B P, sugar, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಗೆಲ್ಲ ನಾವು ಮನೇಲೇ ಟ್ರೀಟ್ಮೆಂಟ್ ಮಾಡ್ಕೋತಾ ಇದ್ದೀನಿ. ನಾನು ಈ ಕೋರ್ಸ್ ಕಲ್ತಿರೋದು ನನಗೆ ತುಂಬ ಯೂಸ್ಫುಲ್ ಆಗ್ತಾ ಇದೆ. ಮನೇಲಿ ಯಾರದೇ ಯಾರಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು, ಏನಾರು ಆರೋಗ್ಯ ಸಮಸ್ಯೆ ಬಂತು ಅಂದಾಗ ನಾವು ಮನೇಲೇ ಕ್ವಿಕ್ಕಾಗಿ ಟ್ರೀಟ್ಮೆಂಟ್ ಕೊಡ್ಬೋದು. ನಾವು ಒಂದು ಸಿ ಒಂದು ಹತ್ತು ನಿಮಿಷ ಸೀಡ್ ಹಾಕೊಳ್ಳೋದ್ರಿಂದ ನಾವು ಆರೋಗ್ಯನ ಹೆಂಗೆ ಚೇಂಜ್ ಮಾಡ್ಕೋಬೋದು, ಎನರ್ಜಿ ಹೆಂಗೆ ತಗೋಬೋದು, ಪ್ರತಿಯೊಂದು ನಾನು ಕಲ್ತಿದ್ದೀನಿ. ಅಷ್ಟೇ ಅಲ್ಲದೆ ಬಸವರಾಜ್ ಸರು ನಮಗೆ ಆಹಾರ ಪದ್ಧತಿಯನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಆಹಾರ ಪದ್ಧತಿಯಲ್ಲಿ ನಾವು ಮಧ್ಯಾಹ್ನ ಆಗೋಕ್ಕಿಂತ ಮುಂಚೆ ಏನು ತಗೋಬೇಕು, ಆದಮೇಲೆ ಏನು ತಗೋಬೇಕು, ಸೀಸನಲ್ಲಿ ಯಾವ್ಯಾವ ಫುಡ್ ತಗೋಬೇಕು, ಅದೆಲ್ಲ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ. ಅದು ನಮಗೆ ತುಂಬ ಯೂಸ್ಫುಲ್ ಆಗ್ತಾ ಇದೆ. ಮುಂದೆ ಬಸವರಾಜ್ ಸರ್ ಹತ್ರ T E M class ಕಲಿಬೇಕು ಅಂತ ನಂದೊಂದು ಆಸೆ ಇದೆ. ಅದು ಕಲಿತು ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಏನಾರು ಕೆಲಸ ಮಾಡಬೇಕು ಅನ್ನೋದು ನನ್ನ ಆಸೆ.
ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ. Thank you.